ಭಯ ಆಗ್ತದೆ ನಂಗೆ, ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಆಗಲ್ಲ, ನನ್ನಿಂದ ಅದು ಮಾಡಕ್ಕಾಗಲ್ಲ, ಏನ್ರ ಸುಮ್ಮನೆ ಜೀವನದಾಗ ಇದ್ದು ವೇಸ್ಟ್.
ಸಾಧಾರಣ ಮಾನಸಿಕ ಒತ್ತಡ ಬಂದವರಿಗೆ ಶಕ್ತಿ ಕೊರತೆ ಇರುತ್ತೆ. ಯಾವ ಕೆಲಸವೂ ಮಾಡಕ್ಕಾಗೋದಿಲ್ಲ. ನೋಡೋದಕ್ಕೆ ದಪ್ಪಕ್ಕೆ ಕಾಣ್ತಾರೆ, ಶಕ್ತಿ ಇರೋದಿಲ್ಲ. ಯಾವಾಗ್ಲೂ ಮಲ್ಕೋಬೇಕು ಅನ್ಸತ್ತೆ.
ಹೌದೌದು.
ದೇಹದಲ್ಲಿ ಒಂದು ಸೋಮಾರಿತನ, ಲವಲವಿಕೆ ಇರಲ್ಲ.
ಹೌದೌದು.
ಸುಸ್ತು, ಏನು ಮಾಡೋದಕ್ಕೂ ಸುಸ್ತು,
ಬೇಜಾರೆಲ್ಲ ಏನು ಮಾಡಕ್
ಆಸಕ್ತಿ ಕಳ್ಕೊಂಡ್ಬಿಡ್ತೀವಿ. ಯಾವಾಗ ಶಕ್ತಿ ಇರೋದಿಲ್ಲ, ಮಾಡಬೇಕು ಅಂತನ್ನೋ ಆಸಕ್ತಿಯನ್ನ ಕಳ್ಕೊಂಡ್ಬಿಡ್ತೀವಿ.
ಎಸ್, ಹೌದು.
ಮಲಗಬೇಕು ಅಂತ ಮಲಗಿದ್ರೆ ನಿದ್ರೆ ಬರಲ್ಲ.
ಎಸ್, ಹೌದು.
ಯಾವಾಗ ಶಕ್ತಿ ಇರೋದಿಲ್ಲ, ತಲೆ ತನ್ನ ಹತೋಟಿಯನ್ನ ಕಳ್ಕೊಂಡು ತಪ್ಪು ತಪ್ಪಾಗಿ ಆಲೋಚನೆ ಮಾಡೋದಕ್ಕೆ ಶುರು ಆಗತ್ತೆ. ಅದು ನಿದ್ರೇನೂ ಅಲ್ಲ, ಎಚ್ಚರ ಸ್ಥಿತಿನೂ ಅಲ್ಲ, ಪರಿಪೂರ್ಣ ಆಲೋಚನೆ ಅಲ್ಲ, ಆಲೋಚನೆ ಇಲ್ಲದೆ ಇರೋ ಸ್ಥಿತಿನೂ ಅಲ್ಲ. ಇದಕ್ಕೆ ಮೂಲ ಕಾರಣ ಶಕ್ತಿಹೀನತೆ. ಶಕ್ತಿ ಕೊರತೆಯಿಂದ ಮೆದುಳು ತನ್ನ ಹತೋಟಿಯನ್ನ ಕಳ್ಕೊಂಡು ಭಯ, ಭೀತಿ, ಆತಂಕ, ಭಯ, ಭೀತಿ, ಆತಂಕ, ಇದು ಮೂರು ಯಾವಾಗ್ಲೂ ಇರುತ್ತೆ.
ಆತ.
ಇನ್ನೊಂದು, ಪ್ರತಿಯೊಂದರ ಮೇಲೂ ಒಂದು ಅನುಮಾನ, ಸರಿಯೋ ತಪ್ಪೋ, ಮಾಡಬೇಕೋ ಬೇಡವೋ, ಇವರು ನನ್ನ ಬಗ್ಗೆ ಏನ್ ತಿಳ್ಕೊತಾರೋ ಏನೋ, ಈ ರೀತಿಯ ಅನುಮಾನಗಳು. ಇದೆಲ್ಲ ಶಕ್ತಿಹೀನತೆಯಿಂದ ಬರುವ ವಿಚಾರಗಳು. ನಕಾರಾತ್ಮಕ ವಿಚಾರಗಳು ಶಕ್ತಿ ಕೊರತೆ ಬಂದಾಗ ತಾನ್ ತಾನಾಗಿ ಶುರು ಆಗುತ್ತೆ. ಯಾವಾಗ್ಲೂ ಮಲ್ಕೊಂಡಿರ್ಬೇಕು, ಒಂಟಿಯಾಗಿರ್ಬೇಕು, ಯಾರನ್ನು ಮಾತಾಡ್ಸಕ್ ಇಷ್ಟ ಇಲ್ಲ, ಹೊರಗಡೆ ಹೋಗಕ್ ಇಷ್ಟ ಇಲ್ಲ, ಕೆಲಸ ಮಾಡಕ್ ಇಷ್ಟ ಇಲ್ಲ, ಕೆಲಸ ಮಾಡಕ್ ಇಷ್ಟ ಇದ್ರು ಮಾಡಕ್ ಆಗ್ತಿಲ್ಲ, ಮಾಡಿದ ಕೆಲಸವನ್ನ ಮುಗಿಸಕ್ ಆಗ್ತಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಶಕ್ತಿಹೀನತೆ. ಈ ಶಕ್ತಿಹೀನತೆಯನ್ನ ಹೇಗೆ ಸರಿಪಡಿಸೋದು?